ಅನಿಸುತ್ತೆ ಈ ವ್ಯವಸ್ಥೆ ಎಲ್ಲ ನೋಡಿದಾಗ ಬದುಕು?
ಅದೇ ನಾಯಿ ಜೀವನ ಹೇಳಿಲ್ವಾ, ನಾಯಿ ಜೀವನಕ್ಕಿಂತ ಹೇಳ ನಾಯಿ ಎಷ್ಟೋ ನೆಮ್ಮದಿ.
ಮಳೆ ಬಂದ್ರೆ ಹೆಂಗೆ ಪರಿಸ್ಥಿತಿ?
ಚರ್ಕ್ ಮಾಡಬೇಕು, ಅಡುಗೆ ಮಾಡೋ ಚರ್ಕ ಮುಂದೆ ಎಲ್ಲನೂ ಮಡಗಬೇಕು ಲೈನಾಗಿ.
ಎಷ್ಟು ಜನ ವಾಸ ಮಾಡ್ತೀರಿ ಮನೇಲಿ?
ಇಲ್ಲಿ ನಾವು ಇಲ್ಲಿ ಅದು ಒಂದು ಮನೆ, ಒಂದು ಮನೇಲಿ 3-4 ಸೀಟು,
4 ಕುಟುಂಬ,
4 ಕುಟುಂಬ. ನಾವು ಹೆಂಗೆ ಜೀವನ ಮಾಡಬೇಕು? ಈ ಕಡೆ ಟಾರ್ಪಾಲು, ಈ ಕಡೆನೇ ಟಾರ್ಪಾಲು, ಈ ಮಧ್ಯೆ ಗೋಡೆ ಯಾಕಂತಂದ್ರೆ ಮಣ್ಣು ಒಂದು ಸ್ವಲ್ಪ ಹಾಕಿ ನಾವು ಮಾಡಿರೋದಷ್ಟೇ.
ಈ ಜಾಗದಲ್ಲಿ 5 ಕುಟುಂಬ ಇದ್ದೀರಾ?
5 ಕುಟುಂಬ.
ಕೊಟ್ರ ಅರ್ಜಿ ಏನಾದ್ರೂ ಮನೆ ಮಾಡ್ಕೊಂಡು?
ಅರ್ಜಿ ಅದೇ ಬಲದ ಕೈಲಿ ಇಸ್ಕೊಳ್ತಾರೆ, ಎಡದ ಕೈಲಿ ಮಾಡ್ತಾರೆ, ಅಷ್ಟೇ ಮಾಡೋದು. ಈ ಥರ ಇರೋ ಪರಿಸ್ಥಿತಿಲಿ ನೋಡ್ಕೊಳ್ಳಿ ಅಂತ ನಾ ಕರ್ಕೊಂಡು ಬಂದಿರೋದಷ್ಟೇ.
ಹೋಗಿದ್ರ ಗ್ರಾಮ ಪಂಚಾಯತಿ PDO ಏನಾದ್ರು?
ಎಲ್ಲ PDO ಮೊನ್ನೆ ದಿವಸ ತಿಳಿಸ್ತು. PDO ಯಾವ ಮಾತು ಹೇಳಿದ್ರು ಗೊತ್ತಾ? ಅಮ್ಮ ನಿಮಗೆ ಬರೋದಿಲ್ಲ ಈ ಮನೆ, HD ಕೋಟೆ ತಾಲೂಕು ಹೋಗಿ ಮೀಟಿಂಗ್ ನಿಂತು ನಾವು ಮಾತಾಡೋಕೆ ನಮ್ಮ ಚಿಕ್ಕ ಮಾದವರು ಬಂದಿದ್ರು, ಆದ್ರೂ ನಮ್ಮ ತಿರುಗಿ ನೋಡಿಲ್ಲ.
ಮೂಲಭೂತ ಸೌಕರ್ಯನೇ ಇಲ್ಲ, ಇನ್ನು ಮಕ್ಕಳಿಗೆ ಶಿಕ್ಷಣ ಇಲ್ಲ,
ಏನೂ ಇಲ್ಲ, ಯಾವುದೂ ಇಲ್ಲ. ಇಷ್ಟು ಕಷ್ಟದಲ್ಲಿ ಇರಾಗ ಯಾಕಂತಂದ್ರೆ ಕಣ್ಣಲ್ಲಿ
ನೀರು ಮಕ್ಕಳನ್ನ ಓದಿಸ್ಬೇಕು ನಾನು ಅಂತ
ಓದಿಸ್ಬೇಕು ಅನಿಸ್ತಾ ಇದೆ. ಇಂಥ ಅನ್ಯಾಯದಲ್ಲಿ ಯಾವ ಓದಿಸೋದು? ಮನೆ ಕಳಿಸ್ಕೊಡ್ತೀವಿ ಹಾಂ ಅನ್ನೋದು ನಮಗೂ ಆಸೆ ಇದೆ. ಅದರಲ್ಲಿ ಆಸೆ ಪಟ್ಟು ಹೋಗಿ ಮುಂದೆ ನಿಂತ್ಕೊಂಡ್ರೆ ಏನೇನು ಮಾಡ್ತಾರೆ? ಅನ್ಯಾಯ ಮಾಡ್ತಾರೆ.
ಹೇಳಕ್ಕೂ ಮನ್ಸಿಗೆ ಬೇಜಾರಾಗುತ್ತೆ. ಆಚೆ ಬಂದು ಮಲ್ಕೋಬೇಕು, ಮಳೆ ಬಂದರೆ ಮಕ್ಕಳನ್ನ ಇಟ್ಕೊಂಡು ಕೊಡೆ ಹಿಡ್ಕೊ ಕೂತ್ಕೋಬೇಕು, ರಾತ್ರಿ ಎಲ್ಲ ಕೂತಿದ್ದೀವಿ.
ಅಭಿವೃದ್ಧಿ ಮಾಡಿದರೆ ನಾವು ಈ ಜೀವನ ಕಳಿಬೇಕಿತ್ತ, ನಾಯಿ ಜೀವನ ಕಳಿಬೇಕಿತ್ತ. ಈ ಜೀವನ ಶೌಚಾಲಯ ಕಟ್ಸೋಕೆ ಅರ್ಧ ಮಾಡಿಬಿಟ್ಟು ಮಡಗಿದ್ದೀವಿ. ಯಾಕೆ ಕೈ ಕಾಸಿಲ್ಲ, ಕಾಸು ಬೇಕಲ್ಲ.
ಸರ್ಕಾರದಿಂದನೇ ಫ್ರೀ ಶೌಚಾಲಯ ಕಟ್ಟಬೇಕು ಅಂತ ಐತಲ್ಲ,
ಫ್ರೀ ಕಟ್ಸಿರೋದಲ್ಲಿ ಅರ್ಧ ಅಲ್ಲಿ ಆ ಕಡೆ ಇಟ್ಟಿಗೆ ಮಿಕ್ಕಿದ್ ನಾವು ಕಟ್ಟೋದು.
ನಮ್ಮ ವರದಿಯಲ್ಲಾದ್ರೂ ಕೂಡ ನಿಮ್ಮ ಅಧಿಕಾರಿಗಳಾಗಿರ್ಬೋದು, ನಿಮ್ಮ ಶಾಸಕರಾಗಿರ್ಬೋದು, ದಯಮಾಡಿ ಎಚ್ಚೆತ್ಕೊಳ್ಳಿ. ಶಾಪ ಹಾಕ್ತೀರಾ?
ಹ್ಞೂ, ಶಾಪಕ್ಕಲ್ವಾ? ಮುಂಡ ಮಕ್ಕಳು ಬಂದು ಇಲ್ಲಿ ಹೆಂಗೆಲ್ಲ ಮಾಡ್ಬಿಟ್ಟು ಈ ಥರ ಮಾಡ್ಕೊಂಡು ಹೋದ್ರಲ್ಲ, ನಮ್ಗೆ ಯಾಕೆ ಕೊಟ್ಟಿಲ್ಲ?
ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು.
ಗೊತ್ತಾಗಬೇಕು. ಇಂಥ ವಂಚನೆ ನಾವು ಮಾಡಿದೀವಲ್ಲ ಅಂತ ಅವ್ರಿಗೆ ಗೊತ್ತಾಗಬೇಕು. ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ 10 ಪೈಸೆ ಇಲ್ಲ. ಈ ಥರ ಪಾಪ ಪಟ್ಟವ್ರಿಗೆ ದೊಣ್ಣೆ ಮಾತನಾಡಿಲಿ, ಈ ಥರ ಪಾಪ ಪಟ್ಟವ್ರಿಗೆ ಈ ಥರ ವಂಚನೆ ಮಾಡಿ ಬಿಟ್ಟಿದ್ದೀವಿ ಅಲ್ಲ, ಯಾಕೆ ಕೊಟ್ಟಿಲ್ಲ?
ನಮ್ಮ TV Mysuru ವಾಹಿನಿಯ ವತಿಯಿಂದ ಒಂದಿಷ್ಟು ಆಡಿಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ಆಡಿಯ ಜನರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಒಂದು ಸ್ಟೋರಿ ಮಾಡ್ತಾ ಇದ್ದೀವಿ. ದೊಣ್ಣೆ ಮಾದನ ಹಳ್ಳಿ ಅನ್ನೋ ಒಂದು ಆಡಿಯಲ್ಲಿ ಇದ್ದೀನಿ. ನಮ್ಮೊಟ್ಟಿಗೆ ಅವರಿದ್ದಾರೆ. ಅಮ್ಮ, ಏನು ಹೆಂಗಿದ್ದೀರಾ? ಜೀವನ ಯಾವ ರೀತಿ ಇದೆ?
ಜೀವನ ಇನ್ನೇನಿದೆ, ಇದ ನೋಡ್ತಿರಲ್ಲ ನಮ್ಮ ಮನೆ ಈ ಥರ ಇದೆ. ಹಾಂ, ಆವಾಗಿಂದ ಮನೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಕಷ್ಟ ಬಿದ್ದು, ಕಷ್ಟ ಬಿದ್ದಾಗ ಮನೆ ಕೊಟ್ಟಿಲ್ಲ. ಇದು ಇಷ್ಟಾಗಲಿಕ್ಕೆ ಎಷ್ಟು ತಾರ್ ಬರಬೇಕು?
ಎಷ್ಟಂದ್ರೂ ಟಾರ್ಪಲ್ ಬೇಕು, 2000 3000. ಅದರಲ್ಲಿ ನಮ್ಮ ಸೀಟ್ ತಗೊಬರೋಕಾಯ್ತ?
ಹ್ಞೂ.
ಹಾಂ, ಇಲ್ಲಿ 20 22 ವರ್ಷ ಆಯ್ತು ನಾವು ಕೊಡಗಿಂದ ಬಂದು ಜೀವನ ಮಾಡ್ತಿದ್ದು.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ? ಹ್ಞೂ.
ಹೊಟ್ಟೆ ಸಲುವಾಗಿ ಆ ಕಡೆ ಹೋಯ್ತಿದ್ದು.
ಓಟೆಲ್ಲ ಇಲ್ಲೇ ಇದೆಯಾ?
ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ, ಎಲ್ಲ ಮಾಡಿ ಇಷ್ಟೊಂದು ಬಡತನದಲ್ಲಿ ಇರಾಗ ಸ್ವಲ್ಪ ಮನುಷ್ಯನಿಗೆ ಹೊಟ್ಟೆಗೆ ಚೂರಾದ್ರೂ ಕರುಳು ಬೇಯಬೇಕು ಎಂಥವ್ರಿಗಾದ್ರೂ.
ಹ್ಞೂ. ಎಲ್ಲ ಮತದಾನ ಮಾಡಿದ್ದೀರಾ ಈ ಸರಿ? ಹ್ಞೂ ಹ್ಞೂ ಹ್ಞೂ
ಹಾಂ, ಈ ಕಡೆ ನೋಡಿದ್ರೆ ಅಚ್ಚೆದು, ನಾವು ಎಲ್ಲಿ ಕಾಡಲ್ಲಿದ್ದುವಲ್ಲ ಆ ಥರ ಎಲ್ಲ ಅಚ್ಚೆ.
ಹ್ಞೂ. ನಿಮ್ಗೆ ಆದಿವಾಸಿಗಳಿಗೆ ಸುಮಾರು ಯೋಜನೆಗಳಿದೆಯಲ್ಲ?
ಯಾವ ಯೋಜನೆ ಇಲ್ಲ. ಅದು ಇಲ್ಲಿ ನೋಡಿ, ನಮ್ಮ ಬಾಗಿಲು ನೋಡಿ ಸಾ, ನೋಡಿ ಈ ಥರ ಮಾಡಿ ನಾವು ಬದುಕಬೇಕಾ?
ಹ್ಞೂ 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 ಹ್ಞೂ
ಹಾಂ, ಈ ಥರ ಇರೋ ಮನೇಲಿ ನಾವು ಬದುಕಬೇಕಾ?
ಹ್ಞೂ.
ನಮಗೂ ಜೀವನದಿಂದ ಆಸೆ ಇಲ್ವಾ?
ತೋರ್ಸೋರು. ಹ್ಞೂ
ಮಕ್ಕಳನ್ನ ನಾವು ಓದಿಸಿ ಹೆಂಗಿರಬೇಕು, ನಮ್ಮ ಕಾಲಕ್ಕೆ ನಾವು ಹೆಂಗಿರಬೇಕು ಅಂತ ನಮ್ಮ ಜೀವನ ನಮ್ಗೆ ಗೊತ್ತಿಲ್ವಾ?
ಹ್ಞೂ. ಸೂರ್ಯ. ಹ್ಞೂ
ಈ ಥರ ಎಲ್ಲ ಈ ಥರ ಸೆಡ್ಡಲ್ಲಿ ಯಾರು ಇರ್ತಾರೆ ಇವಾಗ?
ಹ್ಞೂ.
ಸ್ನಾನ ಮಾಡೋಕ್ಕೆ ಸುಧಾ ನಾವು ಮಡಗಲ್ಲ, ಆ ಥರ ಜೀವನ ನಾವು ಮಾಡಿದ್ದಾರೆ.
ಯಾಕೆ ನಿಮ್ಗೆ ಈ ಥರ ಪರಿಸ್ಥಿತಿ ಬಂದಿದೆ?
ಹಾಂ, ಸರ್ಕಾರ ನಾವು ಓಟ್ ಹಾಕಿ ಕೊಡ್ತಿದ್ದೀವಲ್ಲ, ಅದಕ್ಕೆ ಬಂದಾಗ ಏನು ಹೇಳ್ತಾರೆ, ಓಹ್ ನಿಮ್ಮ ಮನೆ ಕಟ್ಸ್ಕೊಡ್ತೀವಿ.
ಹ್ಞೂ ಹ್ಞೂ
ನಮಗೆ ಆಸೆ ಅಲ್ವಾ, ತುಂಬ ಆಸೆ, ಮನೆ ಕಟ್ಸ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಹಾಂ, ಅಲ್ಲ ನಮಗೂ ಆಸೆ ಇದೆ.
ಹ್ಞೂ
ಅದರಲ್ಲಿ ಆಸೆ ಪಟ್ಟು ಹೋಗಿ ಮುಂದೆ ನಿಂತ್ಕೊಂಡ್ರೆ ಏನೇನು ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ.
ಹ್ಞೂ ಹ್ಞೂ
ಅನ್ಯಾಯಕ್ಕೆ ನಾವು ಒಳಗಾಗ್ತೀವಿ, ಅವರು ಒಳ್ಳೇದಾಯ್ತಾರೆ.
ಹ್ಞೂ
ಈ ಸರಿ ಒಂದಲ್ಲ, ನಾವು 10 ಸೀಟು ಮಹಿಳೆಯರು HD ಕೋಟೆ ತಾಲೂಕಿಗೆ ಹೋಗಿ ಮೀಟಿಂಗ್ ನಿಂತು ನಾವು ಮಾತಾಡೋಕೆ ನಮ್ಮ ಚಿಕ್ಕ ಮಾದವರು ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಆದರೂ ನಮ್ಮ ತಿರುಗಿ ನೋಡಿಲ್ಲ, ಮುಂದೆನೇ ಕೂತಿದ್ರು.
ಹ್ಞೂ.
ಈ ಬಡವರು ಪಕ್ಷರು ಹೆಂಗಿದ್ದಾರೆ ಅಂತ ತಿರುಗಿ ನೋಡಲಿಲ್ಲ.
ಕೊಟ್ಟರೆ ಅರ್ಜಿ ಏನಾದ್ರೂ ಮನೆ ಮಾಡಿಕೊಡಿ ಏನಾದ್ರೂ?
ಅರ್ಜಿ ಅದೇ ಬಲದ ಕೈಲಿ ಇಸ್ಕೊಳ್ತಾರೆ, ಎಡದ ಕೈಲಿ ಮಾಡ್ತಾರೆ, ಅಷ್ಟೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇಸ್ಕೊಳ್ಳುವಾಗ ಬಲದ ಕೈಲಿ ಇಸ್ಕೊತಾರೆ, ಮಡಗುವಾಗ ಎಡದ ಕೈಲಿ ಮಾಡ್ತಾರೆ.
ಹ್ಞೂ ಹ್ಞೂ.
ಅದು ಮರ್ತೋಯ್ತಲ್ಲ,
ಯಾಕೆ ನಿಮ್ಮ ಆಡಿ ಜನಗಳನ್ನ ಇಷ್ಟೊಂದು ನಿರ್ಲಕ್ಷ್ಯತನ ಮಾಡ್ತವ್ರೆ?
ತಿನ್ನ ಮಾಡ್ತಾನೇ ಇಲ್ಲ. ನಮ್ಮ ದೊಣ್ಣೆ ಮಾದನಾಡಿ ಅಂತ ಇರೋದು ಒಂದೇ ಆಡಿ ಅಂತಲ್ಲ ನಾ ಹೇಳ್ತಾ ಇರೋದು, ಎಲ್ಲ ಆಡಿ ಇದೆ.
ಹ್ಞೂ
ದೊಣ್ಣೆ ಮಾದನಾಡಿ ನೀಸ್ ಕೆಟ್ಟೋಗಿರೋದು ಆಡಿ ಯಾವ ಆಡಿನೂ ಇಲ್ಲ.
ಹ್ಞೂ ಹ್ಞೂ. ಈಗ ಮಳೆ ಬಂದರೆ ಹೆಂಗೆ ಪರಿಸ್ಥಿತಿ ಇದು?
ಚರ್ಕ್ ಮಾಡಬೇಕು, ಅಡುಗೆ ಮಾಡೋ ಚರ್ಕ ಮುಂದೆ ಎಲ್ಲನೂ ಮಡಗಬೇಕು ಲೈನಾಗಿ.
ಹ್ಞೂ ಹ್ಞೂ. ಎಷ್ಟು ಜನ ವಾಸ ಮಾಡ್ತೀರಿ ಮನೇಲಿ?
ಇಲ್ಲಿ ನಾವು ಇಲ್ಲಿ ಅದು ಒಂದು ಮನೆ, ಒಂದು ಮನೇಲಿ 3-4 ಸೀಟು,
4 ಕುಟುಂಬ.
4 ಕುಟುಂಬ.
ಹ್ಞೂ ಹ್ಞೂ
ಆ ಕಡೆ ಒಂದು, ಇದೊಂದು, ಆ ಕಡೆ ಒಂದು, ಇದೊಂದು.
ಹ್ಞೂ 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 ಹ್ಞೂ.
ಹಾಂ, ಚಿಕ್ಕ ಚಿಕ್ಕ ಮಕ್ಕಳು.
ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು.
ಇಂಥ ಮಕ್ಕಳ ಬಿಟ್ಟು ಒಂದು ಅಕಸ್ಮಾತ್ ಮಳೆ ಬತ್ತು, ಒಂದು ಹುಲಿನೇ ಬತ್ತು, ಈ ಬಾಗಿಲು ಹಾಕೊಂಡ್ರೆ ಹುಲಿಗೆ ತಡ್ಕನ?
ಹ್ಞೂ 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 ಹ್ಞೂ.
ಹಾಂ, ಒಂದು ಹಗಲೊತ್ತು ಮಲಗಿದಾಗ ಒಂದು ಏನಾರು ಬಂತು, ಒಂದು ಹಾವು ಗೀವು ಬಂತು, ಒಂದು ಬಾಗಿಲು ಹಚ್ಕೊಂಡ್ರೆ ಮಕ್ಕಳಿಗೆ ಭಯ ಇರೋದಿಲ್ಲ. ಈ ಥರ ಮನೇಲಿ ಬಾಗಿಲಲ್ಲಿ ಹೆಂಗೆ ಜೀವನ ಮಾಡ?
ಇಲ್ಲಿ ಮೂಲಭೂತ ಸೌಕರ್ಯನೇ ಇಲ್ಲ, ಇನ್ನು ಮಕ್ಕಳಿಗೆ ಶಿಕ್ಷಣ ಇಲ್ಲಿ ಹ್ಮ್ ಹ್ಮ್ ಹ್ಮ್
ಏನೂ ಇಲ್ಲ, ಯಾವುದೂ ಇಲ್ಲ. ಇಷ್ಟು ಕಷ್ಟದಲ್ಲಿ ಇರಾಗ ಯಾಕಂತಂದರೆ ಕಣ್ಣಲ್ಲಿ ನೀರು.
ನಿಮ್ಗೆ ಅನ್ಸಲ್ವ ಮಕ್ಕಳನ್ನ ಓದಿಸ್ಬೇಕು ನಾನು ಅಂತ?
ಓದಿಸ್ಬೇಕು ಅನಿಸ್ತಾ ಇದೆ. ಇಂಥ ಅನ್ಯಾಯದಲ್ಲಿ ಯಾವ ಓದಿಸೋದು?
ಹ್ಮ್
ಹಾಂ, ಈಗ ನಮ್ಮ ಮಕ್ಳು ಕರ್ಕೊ ಹೋಗೋದ ಮೊನ್ನೆ ಎಲ್ಲಿ ಜಕ್ಕಳಿ ಸ್ಕೂಲಲ್ಲಿ ಜೀಪು ಕಳಿಸೋಕ್ಕಾದ್ರೆ ಮಕ್ಕಳು ನಡ್ಕೊಂಡು ನಾನೇ ಕರ್ಕೊ ಹೋಗ್ಬಿಡ್ತಿದ್ದು.
ಹ್ಮ್
ನಾನು ಹೇಳಿ ಜಕ್ಕಳಿ ಸ್ಕೂಲಿಂದ ಇಲ್ಲಿಗೆ ಜೀಪ್ ಬರ್ತಾ ಇರೋದು.
ಹ್ಮ್ ಹ್ಮ್
ಬೆಳಿಗ್ಗೆ ನಡ್ಕೊಂಡು ಹೋದರೆ 7 ಗಂಟೆಗೆ ಹೋಗಿ ನಮ್ಮ ಕೆಲ್ಸಕ್ಕೆ ಹೋಗೋದು ಬೇಡವಾ? ಹೊಟ್ಟೆ ಜೀವನ ಬೇಡವಾ? ಇಂಥ ಮಕ್ಕಳು ಸಾಕೋದು ಬೇಡವಾ?
ಏನು ಕೆಲಸ ಮಾಡ್ತೀರಾ ನೀವೆಲ್ಲ?
ನಾವು ಕೂಲಿ ಕಂಬಳಕ್ಕೆ ಮಾಡ್ಕೊಂಡು ಹೋಗೋದು. ಹತ್ತಿ ಬಿಡ್ಸೋಕಾದ್ರೆ ಹತ್ತಿ, ಜೋಳ ಮುರಿಯೋಕ್ಕಾದ್ರೆ ಜೋಳ, ಯಾವುದೋ
ಹ್ಮ್ ಹ್ಮ್ ಹ್ಮ್
ಜಮೀನಲ್ಲಿ ಯಾವುದೋ ಒಂದು ಮಾಡ್ತಾರೆ, ಅದನ್ನು ನಾವು ಮಾಡ್ಕೊ ಹೋಗೋದು. ಆಗ ಅವ್ರನ್ನ ಬಿಟ್ಬಿಟ್ಟು ಬಂದು ನಮ್ಮನ್ನ ಹಿಡಿತಾರ?
ಒಂದು ದಿನ ಕೆಲ್ಸಕ್ಕೆ ಹೋಗಲ್ಲ ಅಂತಂದರೆ ಆ ದಿನ ಜೀವನ ಇಲ್ಲ.
ಇಲ್ಲ, ಜೀವನ ಇಲ್ಲ.
ಹ್ಮ್ ಹ್ಮ್ ಹಸ್ಕೊಂಡು ಮಲ್ಕೋಬೇಕು.
ಹಾಂ, ಮಲ್ಕೋಬೇಕು. ಅಕಸ್ಮಾತು ನೀವೀಗ ನಾವು ಮನಗಿದಾಗ ಹಾವು ಬತ್ತೋ ಯಾವುದೋ ಬತ್ತಂತ ಗೊತ್ತಿಲ್ಲ, ನಾವು ಮನಿಕತ್ತೀವಿ.
ಹ್ಮ್ ಹ್ಮ್
ಬನ್ನಿ ಈ ಕಡೆ.
ಹ್ಮ್
ಇದು ಈ ಥರ ಇದ್ದಾಗ ಚಪ್ಪಲ್
ನಡೀರಿ ನಡೀರಿ.
ಈ ಥರ ಇರೋದಲ್ಲಿ ನಾವು ಹೆಂಗೆ ಜೀವನ ಮಾಡಬೇಕು?
ಹ್ಮ್
ಹಾಂ, ಈ ಕಡೆ ಟಾರ್ಪಾಲು, ಈ ಕಡೆನೇ ಟಾರ್ಪಾಲು, ಈ ಮಧ್ಯೆ ಗೋಡೆ ಯಾಕಂತಂದ್ರೆ ಮಣ್ಣು ಒಂದು ಸ್ವಲ್ಪ ಹಾಕಿ ನಾವು ಮಾಡಿರೋದಷ್ಟೆ.
ಹ್ಮ್ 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 ಈ ಈ ಜಾಗದಲ್ಲಿ 5 ಕುಟುಂಬ ಇದ್ದೀರಾ?
ಹಾಂ, 5 ಕುಟುಂಬ. ಹಾಂ, ಇಂಥ ಕಷ್ಟದಲ್ಲಿ ನೋವಲ್ಲಿ ಬನ್ನಿ
ಹ್ಮ್ ನೀವು ಹೋಗಿ ನೀವು.
ಬನ್ನಿ ಬನ್ನಿ, ಏನೂ ಇಲ್ಲ. ಈ ಥರ ಯಾಕಂತಂದ್ರೆ ನಮಗೂ ಒಂದು ದೇವರಿಂದಾದರೂ ಒಂದು ಮುಂದೆ ನಾವು ಬರೋವ ಅಂತ ಹೇಳ್ಬಿಟ್ಟು ಒಂದು ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಇಷ್ಟೊಂದು ನಾವು ಮಡಗಿದ್ದೀವಿ.
ಇಲ್ಲಿ ಮಲ್ಕೋಬೋದಾ ಇದಾರೆ ಜನ?
ಹಾಂ, ಇದ್ರೆ ಇಲ್ಲಿ ಮಲಗಲ್ಲ, ಆ ಕಡೆ ಮಲಗೋದು, ಜಾಗ ಇಲ್ವಲ್ಲ.
ಹ್ಮ್
ದೇವ್ರಿಗೆ ನಾವು ಹೆದರ್ಕೋಬೇಕು,
ಹ್ಮ್ ಹ್ಮ್
ದೇವ್ರಿಗೆ ನಾವು ಹೆದರ್ಕೋಬೇಕು. ಅದರಿಂದ ನಾವು ಇಲ್ಲಿ ಮಲಗಲ್ಲ.
ಇದು ದೇವ್ರ ಮನೆ.
ಇದು ದೇವ್ರ ಮನೆ.
ಹ್ಮ್
ಆ ಕಡೆ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಏನೋ ಮಕ್ಕಳು ಏನೋ ರೇಸನ್ ಗೀಸನ್ ತಗೊಬಂದರೆ ಆ ಕಡೆ ಮಡಗೋದು.
ಹ್ಮ್
ಇಷ್ಟು ಕಷ್ಟದಲ್ಲಿದ್ದಾಗ ಅವ್ರಿಗೆ ನೋವು ಬರಲ್ವಾ? ಇದು ಮಳೆ ಬಂದು ಇದೆಲ್ಲ ಹೋಗಿರೋದು ಮಳೆ ಬಂದು.
ಇಲ್ಲ, ಮಳೆ ಬಂದರೆ ಸೋರುತ್ತೆ. ಹ್ಮ್ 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 ಹ್ಮ್
ಹಾಂ, ಒಂದು ಗಾಳಿ ಬರ್ತಂದ್ರೆ ಎಲ್ಲ ಸೀಟು.
ಈಗ ಸಾಕಷ್ಟು ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮಂತ್ರಿಗಳು ಹೇಳ್ತಾರೆ, ಅಭಿವೃದ್ಧಿಗಳನ್ನ ಮಾಡಿದೀವಿ ನಾವು ಅಂತ ಹೇಳ್ತಾರೆ. ಇಂಥ ಪರಿಸ್ಥಿತಿ ನೋಡಿದಾಗ ಏನು ಅನ್ಸುತ್ತೆ ನಿಮಗೆ?
ಅಂತ ಅಭಿವೃದ್ಧಿ ಮಾಡಿದರೆ ನಾವು ಈ ಜೀವನ ಕಳಿಬೇಕಿತ್ತ? ನಾಯಿ ಜೀವನ ಕಳಿಬೇಕಿತ್ತ ಈ ಜೀವನ?
ಹ್ಮ್
ಹಾಂ, ಅಲ್ಲ ಸರ್, ನಾವು ಹೇಳ್ತಾ ಇರೋದು ಯಾಕಂತೇಳಿದ್ರೆ ಮುಂದೆ ಒಂದು ಸ್ವಲ್ಪ ಆದರೂ ನಮಗೆ ಜಾಗ ಅಂತ ಬೆಳವಣಿಗೆ ಇದ್ದಿದ್ರೆ ನಾವು ಹೇಳ್ತಾ ಇದ್ದು.
ಹ್ಮ್ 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 ಹ್ಮ್
ಇದು ಯಾವುದೂ ಇಲ್ವಲ್ಲ, ಯಾವುದು ಶೌಚಾಲಯ ನಮ್ಗೆ ಏನೂ ಇಲ್ಲ. ಅದ ಶೌಚಾಲಯ ಕಟ್ಸೋಕೆ ಅರ್ಧ ಮಾಡಿಬಿಟ್ಟು ಮಡಗಿದ್ದೀವಿ.
ಹ್ಮ್ ಹ್ಮ್
ಯಾಕೆ ಕೈ ಕಾಸಿಲ್ಲ?
ಹ್ಮ್ ಹ್ಮ್ ಸರ್ಕಾರದಿಂದನೇ ಫ್ರೀ ಶೌಚಾಲಯ ಕಟ್ಟಬೇಕು ಅಂತ ಐತಲ್ಲ.
ಕಾಸು ಬೇಕಲ್ಲ. ಫ್ರೀ ಕಟ್ಸಿರೋದಲ್ಲಿ ಅರ್ಧ ಅಲ್ಲಿ ಆ ಕಡೆ ಇಟ್ಟಿಗೆ ಮಿಕ್ಕಿದ್ದು ನಾವು ಕಟ್ಟೋದು.
ಹ್ಮ್ ಹ್ಮ್ ಮಿಕ್ಕಿದ್ ನೀವೇ ಕಟ್ಟಬೇಕು ಅಂತ ಹೇಳಿದ್ರು. ಹ್ಮ್ ಬನ್ನಿ.
20-15 ಸಾವಿರ ಕೊಡ್ತಾರೆ ಅಂತಕ ಬಂದು ನಾವು ಅದು ಶೌಚಾಲಯ ಮಾಡೋಕ್ಕಾಯ್ತದ?
ಹ್ಞೂ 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 ಹ್ಞೂ
ನಮ್ಮ ಕೈಲಿ ದುಡ್ಡಿದ್ದ 10 ರೂಪಾಯಿಗೆ ಇವತ್ತು ತಗೊಬರಕ್ಕೆ ಇವತ್ತು 10 ಪೈಸೆನೇ ಇಲ್ಲ.
ಹ್ಞೂ
ಆ ಥರ ಕಷ್ಟದಲ್ಲಿ ನಾವಿರಾಗ ಅವ್ರಿಗೆ ಸ್ವಲ್ಪ ಆದ್ರೂ ಅರ್ಥ ಆಗೋದು ಬಿಡುವ.
ಹ್ಞೂ ಹ್ಞೂ ಈಗ ನಿಮ್ಮ ಗ್ರಾಮ ಪಂಚಾಯತಿಯವರು ಯಾರಾದ್ರೂ ಬರ್ತಾರ ಏನಾದರೂ ಅಧಿಕಾರಿಗಳ ಗಮನ ಬಂದು ಹ್ಞೂ ಹ್ಞೂ
ಹಾಂ, ಇವೇ ಯಾರು ಬಂದು ಏನು ಕೇಳೋದಿಲ್ಲ ಸರ್, ಯಾರು ಕೇಳೋದಿಲ್ಲ.
ಹ್ಞೂ
ಈಗ ಈ ಥರ ಪರಿಸ್ಥಿತಿ ಇವತ್ತೇ ನಾ ಇಲ್ಲಿ ಮನೆ ಕರ್ಕೊ ಬಂದಿರೋದು,
ಹ್ಞೂ
ಇವತ್ತೇ ನಾ ಕರ್ಕೊ, ಯಾಕೆ ಗೊತ್ತಾ, ಈ ಥರ ಇರೋ ಪರಿಸ್ಥಿತಿಲಿ ನೋಡ್ಕೊಳ್ಳಿ ಅಂತ ನಾ ಕರ್ಕೊ ಬಂದಿರೋದು ಅಷ್ಟೇ.
ಹೋಗಿದ್ರ ಗ್ರಾಮ ಪಂಚಾಯತಿ PDO ಏನಾದರೂ ಮೀಟ್ ಮಾಡಿ?
ಎಲ್ಲ PDOಗೆ ಮೊನ್ನೆ ದಿವಸ ತಿಳಿಸ್ತು.
ಹ್ಞೂ
PDO ಯಾವ ಮಾತು ಹೇಳಿದ್ರು ಗೊತ್ತಾ, ಅಮ್ಮ ನಿಮಗೆ ಬರೋದಿಲ್ಲ ಈ ಮನೆ, ನಿಮಗೆ ಸಿಕ್ಕೋದಿಲ್ಲ ಈ ಮನೆ, ಅದು ಆ ಕಡೆ ಅದು 1.80ರಲ್ಲಿ ಇದು ನಿಮ್ಗೆ ಆಗೋದಿಲ್ಲ, ನಿಮ್ಮ ಕೈಲಿ ಬಂಡವಾಳ ಹಾಕಿ ಕಟ್ಸೋಕೆ ಆಗೋದಿಲ್ಲ ಅಂತ ಹೇಳಿದ್ರು PDO ಮೊನ್ನೆ.
ಹ್ಞೂ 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 ಈಗ ಎಷ್ಟು 1 ಲಕ್ಷನೋ 1.5 ಲಕ್ಷನೋ ಎಷ್ಟು ಅನುದಾನದಲ್ಲಿ ಬಂದಿದ್ದ ಅಭಿವೃದ್ಧಿ ಕಾರ್ಯ ಕೊಟ್ಟರೆ ನೀವೇನೋ ಮಾಡ್ಕೋಬೋದಲ್ಲ, ಕಟ್ಬೋದಲ್ಲ.
ನಾವಾದರೂ ಹೇಳ್ದು, ಅದು ಹೇಳಿಲ್ಲ, ನಿಮ್ಗೆ ಆಗೋದಿಲ್ಲ, ಮೇಲೋರಿ ನಿಮ್ಗೆ ದುಡ್ಡು ಕಟ್ಟಿ ನಿಮ್ಗೆ ಮನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಆಗ ನಾವು ಅಲ್ಲಿ ಮುಂದೆ ಏನು ಮಾತಾಡೋಕ್ಕಿದ್ದು ಸರ್?
ಏನು ಅನ್ನಿಸ್ತೆ ಈ ವ್ಯವಸ್ಥೆ ಎಲ್ಲ ನೋಡಿದಾಗ ಬದುಕು?
ಅದೇ ನಾಯಿ ಜೀವನ ಹೇಳಿಲ್ವಾ, ನಾಯಿ ಜೀವನಕ್ಕಿಂತ ಹೇಳ
ಹ್ಞೂ
ನಾಯಿ ಎಷ್ಟೋ ನೆಮ್ಮದಿ.
ಹ್ಞೂ
ಹಾಂ, ಇದಾ ಕೈ ಮುರಿದೋಗಿರೋದು, ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ 10 ಪೈಸೆ ಇಲ್ಲ.
ಹ್ಞೂ
ಒಂದು ಬಿದ್ದೋ ಏನೋ ಒಂದು ಮಾಡಿಕೊಂಡ್ರು 10 ಪೈಸೆ ಇಲ್ಲ ನಮಗೆ.
ಹ್ಞೂ
ನಾವು ಎಲ್ಲಿಂದ ತಗೊಬರ್ಬೇಕು?
ಎಲ್ಲ ಇದ್ದು ಅನಾಥರ ಥರ ಬದುಕ್ತಿದ್ರು.
ಅದೇ ನಾ ಹೇಳಿದ ಅನಾಥರಲ್ಲ, ನಾಯಿ ನಾಯಿ ಜೀವನ. ನಾಯಿ ಆ ಕಡೆ ಹೋಗ್ಬಿಟ್ಟು ನೆಮ್ಮದಿಯಾಗಿ ಮನೆ ಕಂಡು ನಮಗೆ ಅದಕ್ಕಿಂತ ಇಷ್ಟು ಭಂಗದಲ್ಲಿ ಇಡಬೇಕಾ? ಹ್ಞೂ,
ಹ್ಞೂ ಹ್ಞೂ ಈಗ ನಮ್ಮ ವಾಹಿನಿಲಿ ನೋಡ್ತಿರ್ತಾರೆ ನಿಮ್ಮ ಶಾಸಕರು, ಏನು ಹೇಳ್ತೀರಾ? ಅಭಿವೃದ್ಧಿಗಳು ಮಾಡಿಕೊಡಿ ಅಂತ ಕೇಳ್ತೀರಾ ಈಗಾದ್ರೂ?
ಕೇಳ್ತೀವಿ, ಕೇಳಿದಷ್ಟು ಮುಂದೆ ಮಾಡಿಕೊಟ್ರೆ ನಮ್ಗೆ ಧೈರ್ಯ ಅಲ್ವಾ?
ಹ್ಞೂ ಹ್ಞೂ
ಅವ್ರೀಗ ನಾವು ಕೇಳೋಷ್ಟು ಹಕ್ಕು ನಾವು ಕೇಳ್ತೀವಿ, ಕೇಳಾಗ ಅವರು ಓ ಹಿಂಗೆ ಮಾಡಿಕೊಡ್ತೀವಿ ಅಂತ ಒಂದು ಶಾಂತಿ ಕೊಟ್ಟರೆ ನಮಗೂ ಸಮಾಧಾನ.
ಹ್ಞೂ
ಇದು ಯಾವುದು ನೆಮ್ಮದಿ ಇಲ್ಲ ಅಂತಂದರೆ ನಮಗೆ ಸಮಾಧಾನನೇ ಇಲ್ಲ.
ಹ್ಞೂ ಹ್ಞೂ
ಈ ಪಾಪ ಎಲ್ಲ ಯಾರಿಗೇಳಿ? ನಾವು ಈ ಕಷ್ಟ ಬೀಳ್ತಾರ ಪಾಪ ಎಲ್ಲ ಯಾರಿಗೇಳಿ
ಎಲ್ಲ ಹ್ಞೂ
ಗೊತ್ತಾಗ್ತದಾಗ?
ಶಾಪ ಹಾಕ್ತೀರಾ?
ಹ್ಞೂ, ಸಾಪಾಕಲ್ವಾ?
ಹ್ಞೂ
ಮುಂಡ ಮಕ್ಕಳು ಬಂದು ಇಲ್ಲಿ ಹೆಂಗೆಲ್ಲ ಮಾಡ್ಬಿಟ್ಟು ಈ ಥರ ಮಾಡ್ಕೊಂಡು ಹೋದ್ರಲ್ಲ, ನಮ್ಗೆ ಯಾಕೆ ಕೊಟ್ಟಿಲ್ಲ?
ಹ್ಞೂ ಹ್ಞೂ
ಈಗ ಇವತ್ತಿನ ದಿನ ನಮ್ಮ ಕಾಲಕ್ಕೆ ಆಯಿತು, ಮಕ್ಕಳ ಕಾಲಕ್ಕೆ ಹೆಣ್ಮಕ್ಳು
ಈಗ ನಿಮ್ಮ ಮಕ್ಳಿಗೆ ಹುಷಾರಿಲ್ಲ ಅಂತಂದ್ರೆ ಎಲ್ಲಿ ಕರ್ಕೊಯ್ತೀರಾ? ಕೋಟೆ ಇಲ್ಲಿಂದ 40 ಕಿಲೋಮೀಟ್ರ್ ಇದೆ.
ಹಾಸ್ಪಿಟ್ಲಿಗೆ ಹೋಯ್ತೀವಿ. ನಾ ಆಗಲೇ ಹೇಳಿಲ್ವ ಸಾ, ಜೀವ ಹೋದ್ರೆ ಹೋಯ್ತು,
ಹ್ಞೂ
ಹೋಗಿ ಬದುಕೋ ಬಂದು ಹೇಳಿದ್ರೆ ಮನೆ ಕರ್ಕೊಬ ಅಷ್ಟೇ ಇರೋದು. ಅದೇ ಬೇಗೂರಿಗೆ ಹೋದಾಗ 3 ಮಾತ್ರೆ ಅಂತ ಹೇಳಿಲ್ವ, ಆ ಮಾತ್ರೆ ಕೊಡ್ತಾರೆ, ತಗೊಬರ್ತೀವಿ.
ಒಟ್ಟಲ್ಲಿ ಬಡವರು ಅಂದರೆ ಕಾಲ್ಕಸ ಅವ್ರಿಗೆ. ಹ್ಞೂ
ಕಾಲು ಕಸನೇ ಮಡಗಿರೋದು, ಆ ಲೆಕ್ಕವೇ ನಮ್ಮ ಮಡಗಿ ನಮ್ಮನ್ನ ಇಷ್ಟು ಕೀಳಾಗಿ ಮಡಗಿರೋದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವ್ರಿಗೆ ಬರೆಯೋಕ್ಕೆ ತೊಡೆಯೋಕ್ಕೆ ಎಲ್ಲ ಗೊತ್ತಿದೆಲ್ಲ, ನಮ್ಗೆ ಗೊತ್ತಿರಲ್ಲ, ತಲೆ ಓಡೋದಿಲ್ಲ.
ಹ್ಞೂ
ಈಗೀಗ ನಾವು ಮಾತಾಡ್ತೀವಲ್ಲ, ಯಾಕೆ ಸ್ವಲ್ಪ ಮುಂದೆ ಬಂದ್ಬಿಟ್ಟು ಸ್ವಲ್ಪ ಇವಾಗ ಮಾತಾಡ್ತೀವಲ್ಲ, ಅದರಿಂದ ಸ್ವಲ್ಪ ಮಾತಾಡ್ತೀವಿ ಅಷ್ಟೆ.
ಹ್ಞೂ ಅದರಲ್ಲಿ ಅದು ನಿಮ್ಮಲ್ಲಿ ಬರಬೇಕು. ಇವಾಗ ನೀವು ಮಾತಾಡ್ತಾ ಇದ್ದೀರಾ, ಎಷ್ಟೋ ಜನ ನೋಡ್ತಾ ಇದ್ದಾರೆ, ಯಾರು ಅಧಿಕಾರಿಗಳು ನೋಡ್ತಾ ಇದ್ದಾರೆ, ನಿಮ್ಮ ಶಾಸಕರು ನೋಡ್ತಾ ಇರ್ತಾರೆ.
ಹೌದು ಹೌದು ಹೌದು, ಹೌದು,
ನಮ್ಮ ಒಂದು ಕ್ಷೇತ್ರದ ಒಬ್ಬ ಮಹಿಳೆ ಈ ಥರ ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು.
ಗೊತ್ತಾಗಬೇಕು. ಇಂಥ ವಂಚನೆ ನಾವು ಮಾಡಿದ್ದೀವಲ್ಲ ಅಂತ ಅವ್ರಿಗೆ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಈ ಥರ ಪಾಪ ಪಟ್ಟವ್ರಿಗೆ ದೊಣ್ಣೆ ಮಾತನಾಡಿಲಿ, ಈ ಥರ ಪಾಪ ಪಟ್ಟವ್ರಿಗೆ ಈ ಥರ ವಂಚನೆ ಮಾಡಿ ಬಿಟ್ಟಿದ್ದೀವಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ಬೇಕು.
ಹ್ಞೂ ಒಟ್ಟು ಮನವಿ ಮಾಡ್ಕತ್ತೀರಾ, ದಯಮಾಡಿ ಮಾಡಿಕೊಡಿ ಅಂತ.
ಹಾಂ, ಅಷ್ಟು ಸಹಕಾರ ಕೊಟ್ಟರೆ ಸಾಕು ನಮಗೆ.
ಹ್ಞೂ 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 ಹ್ಞೂ
ನಾವು ಮುಂದೆ ನಿಂತ್ಕೊಂಡು, ನಾವು ಆಡಿ ಜನಗಳು ನಿಂತ್ಕೊಂಡು ನಾವು ಮುಂದೆ ಮಾಡ್ತೀವಿ.
ನಿಮ್ಮ ಹೆಸರು?
ಸುಮಾರು.
ಎಸ್, ಆಡಿ ಜನರ ಮಾತು ನಿಜಕ್ಕೂ ಕೂಡ ಬೇಜಾರಾಗುತ್ತೆ. ಯಾಕಂದರೆ ಇಂಥ ಪರಿಸ್ಥಿತಿಗಳು ನೋಡಿದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ. ಎಲ್ಲ ಇದ್ದು ಸಹಕಾರ, ಸರ್ಕಾರ ಇಷ್ಟೊಂದು ಸೌಲಭ್ಯಗಳನ್ನು ಕೊಟ್ಟು, ಇಷ್ಟೊಂದು ಅನುದಾನಗಳನ್ನು ಕೊಟ್ಟು, ನಾವು ಆದಿವಾಸಿಗಳನ್ನು ಆ ರೀತಿ ಬದಲಾವಣೆ ಮಾಡ್ತೀವಿ, ಈ ರೀತಿ ಬದಲಾವಣೆ ಮಾಡ್ತೀವಿ, ಸಮಾಜದ ಮುಖ್ಯ ಒಂದು ವಾಹಿನಿ ಕರ್ಕೊಂಡು ಬಂದು ಕೊಡ್ತೀವಿ, ಇಷ್ಟೆಲ್ಲ ಆಶ್ವಾಸನೆಗಳು, ಭರವಸೆಗಳು, ಇದೆಲ್ಲ ಬರೀ ಮಾತುಗಾಯ್ತಾ ಅಥವಾ ಅಧಿಕಾರಕ್ಕಾಗ್ತಾ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಯಾಕಂದರೆ ಇಷ್ಟೊಂದು ಅವರ ನೋವೇನಿದೆ ಸಾಕಷ್ಟು ಬೇಜಾರಾಗುತ್ತೆ. ಇಂಥ ವರದಿ ಮಾಡಬೇಕಾದ್ರೂ ಕೂಡ ನಮ್ಮ ವರದಿಯಲ್ಲಾದ್ರೂ ಕೂಡ ನಿಮ್ಮ ಅಧಿಕಾರಿಗಳಾಗಿರ್ಬೋದು, ನಿಮ್ಮ ಶಾಸಕರಾಗಿರ್ಬೋದು, ದಯಮಾಡಿ ಎಚ್ಚೆತ್ಕೊಳ್ಳಿ. ಅವ್ರು ಕೇಳೋದೇನು ದೊಡ್ಡ ಬಿಲ್ಡಿಂಗ್ ಕೇಳ್ತಾರ, ನಿಮ್ಮ ಆಸ್ತಿ ಕೇಳ್ತಾರ? ಜಸ್ಟ್ ಮೂಲಭೂತ ಸೌಕರ್ಯ, ನಮ್ಮ ಸರ್ಕಾರದಿಂದ ಏನು ಮೂಲಭೂತ ಸೌಕರ್ಯ ಬೇಕು ಅಷ್ಟು ಮಾತ್ರ ಕೇಳೋದು. ಇನ್ನಾದ್ರೂ ಗ್ರಾಮ ಪಂಚಾಯತಿಯ PDO ಆಗಿರ್ಬೋದು, ಯಾರೋ ಗೊತ್ತಿಲ್ಲ ನಮಗೆ, ಆ PDO ಹೆಸರು ಕೂಡ ಗೊತ್ತಿಲ್ಲ, ಬಟ್ ಆದರೂ ಕೂಡ ಆ PDO ಹೆಸರು ಹೇಳ್ಕೊಂಡು ಇವರು ನಮ್ಮ ಶಾಪ ಅವ್ರಿಗೇನೆ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ರೀ PDO ಅವರಿಗೆ ನಮ್ಮ TV ಮೈಸೂರಿಂದ ಒಂದು ಮಾತು ಹೇಳ್ತೀನಿ, ದಯಮಾಡಿ ನೀವು ಸಾಕಷ್ಟು ನಿಮಗೆ ಬರ್ಬೋದು, ಸರ್ಕಾರದಿಂದ ಒಳ್ಳೆ ಸಂಬಳ ಕೊಡ್ತಾರೆ, ಒಳ್ಳೆ ಜಾಗ ಇರುತ್ತೆ, ದಯಮಾಡಿ ಅದಕ್ಕಾದ್ರೂ ಕೂಡ ಇಂಥ ಮುಗ್ಧ ಜನರಿಗೆ ಮೋಸ ಮಾಡಬೇಡಿ. ಅಧಿಕಾರಿಗಳು ಮತ್ತು ಶಾಸಕರಾಗಿರ್ಬೋದು ಎಲ್ಲರೂ ಕೂಡ ಇಂಥ ಜನರುಗಳಿಗೆ ಮೋಸ ಮಾಡಬೇಡಿ. ಯಾಕಂದರೆ ಬರೀ ಓಟಿಗೆ ಮಾತ್ರ ಸೀಮಿತ ಅಲ್ಲ ಜನ. ದಯಮಾಡಿ ಅವ್ರಿಗೂ ಕೂಡ ಒಂದಿಷ್ಟು ಮೂಲಭೂತ ಸೌಕರ್ಯಗಳನ್ನು ಕೊಡಿ. ಅವರ ಮನೆಯಲ್ಲಿ ಒಂದು ಚಿಕ್ಕ ಕುಟುಂಬ, ಒಂದು ಮನೆಯಲ್ಲಿ 5 ಕುಟುಂಬ ಬದುಕ್ತಾ ಇದ್ದಾರೆ ಅಂತಂದರೆ ಅವರ ನಿಜಕ್ಕೂ ಕೂಡ ಅದನ್ನು ಹೇಳೋಕ್ಕೂ ಮನ್ಸಿಗೆ ಬೇಜಾರಾಗುತ್ತೆ. ಆಚೆ ಬಂದು ಮಲ್ಕೋಬೇಕು, ಮಳೆ ಬಂದರೆ ಮಕ್ಕಳನ್ನ ಇಟ್ಕೊಂಡು ಕೊಡೆ ಹಿಡ್ಕೊ ಕೂತ್ಕೋಬೇಕು, ರಾತ್ರಿ ಎಲ್ಲ ಕೂತಿದ್ದೀವಿ ಅದೆಲ್ಲ ಹೇಳ್ತಾರೆ. ದಯಮಾಡಿ ಅಧಿಕಾರಿಗಳೇನಿದ್ದಾರೆ ಇಂಥ ಹಾಡಿಗಳಿಗೆ ಭೇಟಿ ಕೊಡಿ, ಇಂಥ ಹಾಡಿಗಳನ್ನು ನೋಡಿ. ಯಾಕಂದರೆ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ನೀವು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ದಯಮಾಡಿ ಜನರ ಸೇವೆ ಮಾಡಿ ಅನ್ನೋದು ಕೂಡ ನಮ್ಮ TV Mysuru ವಾಹಿನಿಯ ಕಳಕಳಿ ಮನವಿಯಾಗಿರುವಂಥದ್ದು. ಇದಿಷ್ಟು ಒಂದಿಷ್ಟು ಆದಿವಾಸಿಗಳ ಅಂದರೆ ಆಡಿಗಳಿಗೆ ಬಂದು ಸ್ಪೆಷಲ್ ಸ್ಟೋರಿ ಮಾಡಬೇಕು ಅಂತ ಅನಿಸ್ತಂಥ ನಮ್ಮ TV ಮೈಸೂರಿನ ಒಂದು ಸ್ಟೋರಿ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ TV Mysuru.